ಅವಳು ಈ ಕಡೆ
ನೂರೊಂದು ನೆನಪು ಎದೆ ಆಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವಿಂದು ನಗ ನಮ್ಮ ಎಂದು ಎಂದೆಂದು ಇರಲು ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆ ಆಳದಿಂದ ಹಾಡಾಗಿ ಬಂತು ಆನಂದದಿಂದ.
ನೋಡುವ ಹೆಂಗ್ ಸಂಗ್ ಹೇಳ್ತಾರೆ. ಪಾಪ ಇಲ್ಲಿ ನೋಡು, ಅಪ್ಪನ್ ನೋಡು,
ಒಲವೆಂಬಲತೆಯು ತಂದಂತ ಹೂವು ಮುಡಿಯೇರಿ ನಲಿವು ಮುಡಿಜಾರಿ ನೋವು, ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟದಾತ ತಂದಂತ ಸೊಗಸು. ಸಿಂಹ ಸಿಂಹ ಸಾಹಸ ಸಿಂಹ, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ ಎಂದೆಲ್ಲ ಕಿಹಿ ಹಾಡಿ ನಿನ್ನ ನೂರೊಂದು ನೆನಪು. ಇದು ಮೈಸೂರಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದ ಒಂದು ಸುಮಧುರ ನೋಟ. ಇಲ್ಲಿ ಕೆಲವು ಕನ್ನಡದ ಒಳ್ಳೆಯ ಮಾತುಗಳನ್ನು ಹಾಕಿದ್ದಾರೆ. ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳುಗಳಲ್ಲಿ ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಅಂದರೆ ಆ ವ್ಯಕ್ತಿ ಎದ್ದು ಬಂದಿದ್ದೇ ಚರಿತ್ರೆಯಲ್ಲಿಲ್ಲ. ಕದಮ ಚಿತ್ರದ ಈ ಒಂದು ಡೈಲಾಗ್ ಇಲ್ಲಿ ಹಾಕಿದ್ದಾರೆ ನೋಡಿ. ಮತ್ತೆ ಅದರ ಪಕ್ಕದಲ್ಲಿ ಇನ್ನೊಂದು ಹೇಳಿಕೆಯನ್ನು ಕೇಳ್ಬೋದು ನಾವು. ನಾವು ಕೊಟ್ಟ ಮಾತು ಹಿಟ್ಟು ಬಾಣ ಯಾವತ್ತೂ ಯಾವಾಗಲೂ ಗುರಿ ಇರಬೇಕು, ಹಿಂದೆ ಯಾವಾಗಲೂ ಗುರು ಇರಬೇಕು ಅನ್ನೋ ಅಣ್ಣವರ ಡೈಲಾಗನ್ನ ಎಲ್ಲ ಹಾಕಿದ್ದಾರೆ ನೋಡಿ.
ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾರ್ಥಕತೆಯನ್ನು ಮೆರೆದಂಥ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಮೈಸೂರಿನ ಸ್ಮಾರಕದಲ್ಲಿ ಇವತ್ತು ನಾವು ಬಂದಿದ್ದೇವೆ. ಭಾಳ ತುಂಬ ಸುಂದರವಾಗಿ ಸರ್ಕಾರದವರು ಇದನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಭಾಳ ಸಂತೋಷ ಆಗ್ತಿದೆ. ಅದರ ಪಕ್ಕದಲ್ಲಿ ಇನ್ನೊಂದೆರಡು ಹೇಳಿಕೆಗಳನ್ನ ನಾನು ಹಾಕಿದ್ದಾರೆ, ನೋಡೋಣ ಬನ್ನಿ. ದೇವರು ಒಳ್ಳೆಯವರಿಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವರಿಗೆ ಒಳ್ಳೆಯ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಡ್ತಾನೆ. ಕೋಟಿಗೊಬ್ಬ ಚಿತ್ರದ ಈ ಒಂದು ಹೇಳಿಕೆಯನ್ನು ಇಲ್ಲಿ ಹಾಕಿದ್ದಾರೆ. ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡೇ ಜಾಗದಲ್ಲಿ. ನೀನು ತಾಲಿ ಕಟ್ಟುವಾಗ ಎಷ್ಟು ಜನ ನಿಂತು ಅಕ್ಷತೆ ಹಾಕೋಕ್ಕೆ ಬರ್ತಾರೆ, ನೀನು ಸತ್ತಾಗ ಎಷ್ಟು ಜನ ಮಣ್ಣು ಹಾಕೋಕ್ಕೆ ಬರ್ತಾರೆ ಅನ್ನೋದು ಮೇಲೆ ನಿನ್ನ ಏನು ಸಂಪಾದನೆ ಮಾಡಿದೀಯ ಅನ್ನೋದು ಗೊತ್ತಾಗ್ತದೆ. ಜನ ಸಂಪಾದನೆ ಮಾಡೋಕ್ಕೆ ಗುಣ ಇರಬೇಕು. ಇದು ಜಮೀನ್ದಾರ್ ಚಿತ್ರದ ಹೇಳಿಕೆ. ಈ ರೀತಿಯ ಸುಮಧುರವಾದಂಥ ಒಂದು ಕೊಳದ ಮಧ್ಯೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಈ ಒಂದು ಸ್ಮಾರಕವನ್ನು ಮಾಡಿದ್ದಾರೆ. ಭಾಳ ಸಂತೋಷ ಆಗ್ತಿದೆ. ಇದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಕ್ಕೆ ನನಗೂ ಭಾಳ ಸಂತೋಷ ಆಗ್ತಾಯಿದೆ. ಧನ್ಯವಾದಗಳು. ಫೋಟೋ ಇಟ್ಕೊಂಬೋದಲ್ವಾ?
ರಾಜ್ಕುಮಾರ್
ಹ್ಞೂ, ಮಾಡ್ತೇನೆ ಮಾಡ್ತೇನೆ.
ವಿಡಿಯೋ ಮಾಡ್ತಾರೆ. ಹ್ಞೂ, ಅವಾಗ
ಫೋಟೋ ಪೂರ್ತಿ ಕಾಣ್ತದ?
ಎಲ್ಲ.
ತಕ್ಕ ಮಟ್ಟ ಕಾಣ್ತದೆ.
ಸಾಹಸ ಸಿಂಹ. ಇದು ಮೈಸೂರಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದ ಒಂದು ಸುಮಧುರ ನೋಟ. ಇಲ್ಲಿ ಕೆಲವು ಕನ್ನಡದ ಒಳ್ಳೆಯ ಮಾತುಗಳನ್ನು ಹಾಕಿದ್ದಾರೆ. ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳುಗಳಲ್ಲಿ ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಅಂದರೆ ಆ ವ್ಯಕ್ತಿ ಎದ್ದು ಬಂದಿದ್ದೇ ಚರಿತ್ರೆಯಲ್ಲಿಲ್ಲ. ಕದಮ ಚಿತ್ರದ ಈ ಒಂದು ಡೈಲಾಗ್ ಇಲ್ಲಿ ಹಾಕಿದ್ದಾರೆ ನೋಡಿ. ಮತ್ತೆ ಅದರ ಪಕ್ಕದಲ್ಲಿ ಇನ್ನೊಂದು ಹೇಳಿಕೆ ಕೇಳ್ಬೋದು ನಾವು. ನಾವು ಕೊಟ್ಟ ಮಾತು ಇಟ್ಟು ಬಾಣ ಯಾವತ್ತೂ ಯಾವಾಗಲೂ ಗುರಿ ಇರಬೇಕು, ಹಿಂದೆ ಯಾವಾಗಲೂ ಗುರು ಇರಬೇಕು ಅನ್ನೋ ಅಣ್ಣವರ ಡೈಲಾಗನ್ನ ಎಲ್ಲ ಹಾಕಿದ್ದಾರೆ ನೋಡಿ.